ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ಗೋಚಾರದಲ್ಲಿ ಮಿಥುನ ರಾಶಿಯಲ್ಲಿ ಗುರು ಮತ್ತೆ ಶುಕ್ರನ ಯುತಿ ಉಂಟಾಗಿದೆ. ಈ ಒಂದು ಯುತಿ ಯಾರಿಗೆಲ್ಲ ವಾಹನ ಖರೀದಿ ಯೋಗವನ್ನ ಕ್ರಿಯೇಟ್ ಮಾಡ್ತಾನೆ, ಯಾರಿಗೆಲ್ಲ ಮದುವೆ ಯೋಗವನ್ನ ಕ್ರಿಯೇಟ್ ಮಾಡ್ತಾನೆ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ.
ತಾರೀಕು ಹದಿನೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಂಗಳೂರಿನಲ್ಲಿ ನಿಮ್ಮ ಮನೆಯ ವಾಸ್ತು ಮಾಡಿಸಲು ಇಚ್ಛೆಯುಳ್ಳವರು ಈ ನಂಬರಿಗೆ ಕರೆ ಮಾಡಿ. ಆರಾಧ್ಯ ಆಸ್ಟ್ರೋ ಮಹಾವಾಸ್ತು ಕನ್ಸಲ್ಟೆಂಟ್ ವಿಜಯರಾಜ್ ಸಂಪರ್ಕಿಸಿ ಏಳು ಮೂರು ಐದು ಮೂರು ಮೂರು ಆರು ಒಂದು ಆರು ನಾಲ್ಕು ಎಂಟು.
ಪ್ರಸ್ತುತ ಗೋಚಾರದಲ್ಲಿ ಮಿಥುನ ರಾಶಿಯಲ್ಲಿ ಗುರು ಮತ್ತೆ ಶುಕ್ರನ ಒಂದು ಯುತಿ ಉಂಟಾಗಿದೆ. ನೋಡಿ, ಒಂದು ನೆನ್ಪಿಟ್ಕೊಳ್ಬೇಕು, ಶುಕ್ರ ಬಂದು ವಾಹನ ಕಾರಕ, ಸುಖ ಕಾರಕ, ಲಕ್ಸುರಿ, ಕಂಫರ್ಟ್ ಆತ ಎಲ್ಲ ರೀತಿಯಲ್ಲಿ ಕೂಡ. ಓಕೆ, ಆತ ಗುರುವನ್ನ ಟಚ್ ಮಾಡ್ತಾ ಇದ್ದಾನೆ ಅಲ್ವಾ, ತನ್ನ ಗುರುವನ್ನ ಬಂದು ಟಚ್ ಮಾಡ್ತಾ ಇದ್ದಾನೆ ಅಂದಾಗ ಅದು ದೊಡ್ಡ ಮಟ್ಟಿಗೆ ಅಂತ ಆಯ್ತು. ಹಾಗಾದ್ರೆ ನಾನು ಹೇಳ್ತೀನಿ, ಪ್ರತಿ ರಾಶಿ ಪ್ರತಿ ಲಗ್ನದವರು ಯಾರು ಬೇಕಾದ್ರೂ ಇಲ್ಲಿ ಪರವಾಗಿಲ್ಲ. ಯಾರಿಗೆಲ್ಲ ಇಷ್ಟವರೆಗೀಗ ಗಾಡಿ ತಗೊಳ್ಬೇಕು, ವಾಹನ ತಗೊಳ್ಬೇಕಂತ ತೀವ್ರ ಇಚ್ಛುಕರು ನೀವಾಗಿದ್ದೀರಾ, ನಿಮ್ಗೆ ಇದು ಒಳ್ಳೆ ಸಮಯ. ಡೆಫಿನೆಟ್ ಆಗಿ ನೀವು ಅದರ ಬಗ್ಗೆ ವ್ಯವಹಾರ ಮಾಡ್ಬೋದು. ನನಗೆ ವಾಹನ ತಗೋಬೇಕು, ಅದು ವಾಹನ ಹೇಗೆ, ಇಷ್ಟವರೆಗೆ ಸಣ್ಣ ವಾಹನ ಇದೆ, ದೊಡ್ಡ ವಾಹನ ತಗೋಬೇಕು, ಆ ಥಾಟ್ಸ್ ಬರುತ್ತೆ, ಖಂಡಿತ ನೀವು ತಗೊಳ್ಬೋದು, ಪರವಾಗಿಲ್ಲ. ಈಗ ಯಾರಿಗಾದ್ರು ಮಾರುತಿ ಏಯ್ಟ್ ಹಂಡ್ರೆಡ್ ಇದೆ, ನನಗೆ ಎರ್ಟಿಗಾ ತಗೊಳ್ಬೇಕಪ್ಪ, ಎಕ್ಸೆಲ್ ಸಿಕ್ಸ್ ತಗೊಳ್ಬೇಕು, ಪರವಾಗಿಲ್ಲ, ನೀವು ಖಂಡಿತ ಹೋಗಿ. ಅಥವಾ ನಿಮ್ಮಲ್ಲಿ ಆಲ್ರೆಡಿ ಎರ್ಟಿಗಾ ಇದೆ, ಅಥವಾ ಎಕ್ಸೆಲ್ ಸಿಕ್ಸ್ ಇದೆ, ಅಥವಾ ಇನ್ನಿತರ ಯಾವ್ದು ಗಾಡಿ ಇದೆ, ಆ ನೀವು ಟೊಯೋಟಾಗೆ ಹೋಗ್ಬೋದು ಅಲ್ವಾ, ಅಲ್ಲಿ ಕ್ರಿಸ್ಟವನ್ನು ಕೂಡ ಪರ್ಚೇಸ್ ಮಾಡ್ಬೋದು ಅಲ್ಲ, ಅಂತ ಒಂದು ಥಾಟ್ಸ್ ಅಂತೂ ಬರುತ್ತೆ, ತೊಂದರೆ ಇಲ್ಲ. ಹಾಗಾದ್ರೆ ಈ ಒಂದು ಸಮಯವನ್ನ ಯಾರಿಗೆಲ್ಲ ವಾಹನ ಖರೀದಿ ಮಾಡ್ಲಿಕ್ಕೆ ಇಚ್ಛೆ ಇದೆ ಅವ್ರು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಡೆಫಿನೆಟ್ ಆಗಿ ಇದು ನಿಮ್ಗೆ ಕೈಗೂಡುವಂತ ಸಾಧ್ಯ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ. ಯಾಕಂದ್ರೆ ಅದರ ಡಿಸ್ಪೋಸಿಟರ್ ಯಾರಿದ್ದಾನೆ, ಆತ ವಕ್ರಿಯಾಗಿ ಗುರು ಜೊತೆ, ವಕ್ರಿಯಾಗಿ ಈಗ ಸೂರ್ಯನ ಜೊತೆ ಇದ್ದಾನೆ, ವಕ್ರಿಯಾಗಿ ಗುರು ಕಡೆಗೆ ಹೋಗ್ತಾ ಇದ್ದಾನೆ ಅಂದ್ರೆ ತುಂಬಾ ಫೇವರಬಲ್ ರಿಸಲ್ಟ್ ಬರುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಓಕೆ, ಹಾಗಾದ್ರೆ ಒಂದು ವಿಷಯ ಸ್ಪಷ್ಟ ಆಯ್ತು ನಿಮ್ಗೆ, ಯಾವುದೇ ಲಗ್ನ ಯಾವುದೇ ರಾಶಿ ನಿಮಗೆ ವಾಹನ ಖರೀದಿ ಮಾಡಬೇಕು ಅನ್ನುವಂತಹ ಒಂದು ಥಾಟ್ಸ್ ಉಂಟು ಅಂತ ಆದಾಗ ಡೆಫಿನೆಟ್ ಆಗಿ ಈ ಸಮಯದಲ್ಲಿ ಅದು ಫೇವರೇಬಲ್ ಆಗುತ್ತೆ, ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ ದೊಡ್ಡ ಗಾಡಿಯನ್ನ ಪಡ್ಕೊಳ್ಳುವಂತಹ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಈಗ ಥಾಟ್ಸ್ ಇದ್ದವರು ಹೋಗ್ಬೋದು, ಇಲ್ಲ ಅಂದಾಗ ಅದೇನು ಆಟೋಮೆಟಿಕ್ಲಿ ಅಂತೂ ಬರ್ತದೆ ಅಂತ ನಾನಂತೂ ಹೇಳುದಿಲ್ಲ. ಈಗ ತುಂಬಾ ಸಮಯದ ಥಾಟ್ಸ್ ಇಟ್ಕೊಂಡಿದ್ದೀರಾ, ವಾಹನ ಖರೀದಿ, ವಾಹನ ಖರೀದಿ, ವಾಹನ, ಸೊ ಅಂತವ್ರಿಗೆಲ್ಲ ಇದು ಮ್ಯಾನಿಫೆಸ್ಟೇಷನ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ತುಂಬಾ ಫೇವರಬಲ್ ರಿಸಲ್ಟ್ ಅಂತೂ ನಿಮಗೆ ಬಂದೇ ಬರುತ್ತೆ. ಓಕೆ, ಇನ್ನೊಂದೇನಂದ್ರೆ ಯಾವಾಗ ನೀವು ವಾಹನ ಖರೀದಿ ಮಾಡ್ಲಿಕ್ಕೆ ಹೋಗ್ತೀರಾ, ಶೋರೂಮ್ಗೆ ಹೋಗ್ತೀರಾ, ಅಲ್ಲಿ ಕನ್ಫ್ಯೂಷನ್ ಅಂತೂ ಆಗ್ತೀರಾ ಅಲ್ವಾ? ಆ ಗಾಡಿ ಬೇಡ, ಇದು ಬೇಕು, ಇದು ಬೇಡ, ಅದು ಬೇಕು, ಅದು ಬೇಡ, ಇದು ಬೇಕು, ಇದು ಈ ತರದ ಕನ್ಫ್ಯೂಷನ್ ಕ್ರಿಯೇಟ್ ಅಂತೂ ಆಗುತ್ತೆ. ಯಾಕಂದ್ರೆ ಅಲ್ಲಿ ಶುಕ್ರ ಇರುವುದು ಮಿಥುನ ರಾಶಿಯಲ್ಲಿ ಅಲ್ವಾ? ಮಿಥುನ ರಾಶಿ ಅದು ಡ್ಯುಯಾಲಿಟಿ, ಡ್ಯುಯಲ್ ಮೆಂಟಾಲಿಟಿ. ಅದರಿಂದಾಗಿ ಕನ್ಫ್ಯೂಷನ್ ಸ್ಟೇಟಿಗಂತೂ ನೀವು ಹಂಡ್ರೆಡ್ ಪರ್ಸೆಂಟ್ ಬರ್ತೀರಾ ಅಲ್ವಾ? ಆನಂತರ ಶುಕ್ರ ಏನಿದ್ದಾನೆ ಮತ್ತೆ ಗುರು ಏನು, ಇವರು ಇಬ್ರು ಕೂಡ ವಿರೋಧಿ ವಿರೋಧಿಗಳು ಅಂತ ಹೇಳ್ತೇವೆ ನಾವು. ಬಟ್ ಇಬ್ರು ಕೂಡ ರಾಜರೇ, ಒಬ್ಬ ದೈತ್ಯರ ರಾಜ, ಒಬ್ಬ ದೇವತೆಗಳ ರಾಜ. ಅದರಿಂದಾಗಿ ಅವರು ಅವರವರಿಗೆ ಅಲ್ಲಿ ಸಮಸ್ಯೆ ಉಂಟಾಗುವ ಸಾಧ್ಯತೆಗಳು ತೀರಾ ಕಡಿಮೆ. ಈಗ ಹುಟ್ಟುವಂತ ಮಕ್ಕಳಿಗೆ ಏನಾಗುತ್ತೆ, ಅದೊಂದು ಯೋಗ ಕ್ರಿಯೇಟ್ ಆಗುತ್ತೆ, ಅತಿಮಾನುಷ ಯೋಗ. Is the much better ಅಂತ ಹೇಳ್ತೇನೆ, ತೊಂದರೆ ಇಲ್ಲ. ಓಕೆ, ಹಾಗಾದ್ರೆ ಖಂಡಿತ ಅಲ್ವಾ. ಇನ್ನೊಂದು ದೊಡ್ಡ ವಾಹನ ಖರೀದಿ ಮಾಡ್ತಾರೆ, ಅದಕ್ಕೆ ಇನ್ನೊಂದು ವಿಚಾರ ಏನಿರ್ತದೆ, ಶುಕ್ರ ಗುರುವನ್ನ ಟಚ್ ಮಾಡೋದು ಒಂದೇ ವಿಚಾರ. ಆನಂತರ ಶುಕ್ರ ಖುದ್ದು ಆರಿದ್ರ ನಕ್ಷತ್ರದಲ್ಲಿರುವುದು ಅಂದ್ರೆ ಅದು ಇನ್ನೊಂದು ವಿಚಾರ. ಅಂದ್ರೆ ಎಲ್ಲಾ ಕಡೆ ಕೂಡ ದೊಡ್ಡ ವಾಹನವನ್ನ ಖರೀದಿ ಮಾಡುವಂತ ಯೋಗ ಭಾಗ್ಯ ಎಲ್ಲಾ ರಾಶಿ ಲಗ್ನದವರಿಗೂ ಆಲ್ಮೋಸ್ಟ್ ಕ್ರಿಯೇಟ್ ಆಗಿದೆ. ಯಾರೆಲ್ಲ ತೀವ್ರ ಇಚ್ಛೆಯನ್ನು ಇಟ್ಟುಕೊಂಡು ಹೋಗ್ತಾ ಇದ್ದೀರಾ, ಖಂಡಿತ ಅವ್ರಿಗೆ ಅದು ಮ್ಯಾನಿಫೆಸ್ಟೇಷನ್ ಆಗುವ ಸಾಧ್ಯತೆ ತೀರಾ ಜಾಸ್ತಿ. ಪ್ರಯತ್ನ ಮಾಡಿ, ಗೆಲುವು ನಿಮ್ಮದಾಗುತ್ತೆ. ಮದುವೆ ವಿಚಾರ ಬಂದಾಗ ನೋಡಿ, ಯಾರೆಲ್ಲ ಯೋಗ್ಯ ವಯಸ್ಕರಿದ್ದಾರೆ ಅವ್ರಿಗೆ ಮದುವೆ ಆಗ್ಬೇಕೀಗ ಅಂತ ಒಂದು ಥಾಟ್ಸ್ ನಿಮ್ಮಲ್ಲಿದೆ ಅಂದಾಗ ಇದು ಕೂಡ ಹಾಗೇನೆ, ಖಂಡಿತ ನೀವು ಅದಕ್ಕೆ ಬೇಕಾಗಿ ಒಂದು ಪ್ರಯತ್ನ ಮಾಡ್ಬೋದು. ಈಗ ಶುಕ್ರ ಗುರುವನ್ನ ಟಚ್ ಮಾಡುವುದರಿಂದ ಶುಕ್ರ ಬಂದು ಕಳತ್ರಕಾರಕ ಎಲ್ಲಾ ರಾಶಿ ಲಗ್ನದವರಿಗೂ ಕೂಡ. ಆನಂತರ ಗುರು ಬಂದು ಮ್ಯಾನಿಫೆಸ್ಟೇಷನ್, ಓಕೆ, ಗುರು ಬಂದು ಜೀವಕಾರಕ. ಈಗ ಆ ಶುಕ್ರನಿಗೆ ಜೀವ ಬರುತ್ತೆ ಈಗ, ಯಾಕಂದ್ರೆ ಗುರುವನ್ನ ಟಚ್ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಯಾರಿಗೆಲ್ಲ ಮದುವೆ ಆಗಿಲ್ಲ, ಮದುವೆ ಆಗ್ಬೇಕು, ಮದುವೆ ವಿಚಾರದಲ್ಲಿ ಪ್ರೊಸೀಡ್ ಆಗ್ಬೇಕು, ಹುಡುಗನನ್ನು ಹುಡುಕ್ಬೇಕು, ಹುಡುಗಿಯನ್ನು ಹುಡುಕ್ಬೇಕು, ಅವರಿಗೆಲ್ಲ ತುಂಬಾನೇ ಫೇವರಬಲ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆಲ್ಮೋಸ್ಟ್ ಮದುವೆ ಡನ್ ಆಗುವಂತ ಸಾಧ್ಯತೆಗಳು ಕೂಡ ಇದ್ದೇ ಇರ್ತವೆ, ತೊಂದರೆ ಇಲ್ಲ. ಅದರಲ್ಲೂ ಕೂಡ ಈಗ ಆ ಕುಜ ಏನ್ ಮಾಡ್ತಾನೆ, ಈಗ ತುಲಾ ರಾಶಿಗೆ ಬರ್ತಾನೆ. ನೆಕ್ಸ್ಟ್ ತುಲಾ ರಾಶಿಗೆ ಬಂದಾಗ ಗುರುವಿನ ದೃಷ್ಟಿಗೊಳಗಾಗ್ತಾನೆ. ಗುರುವಿನ ದೃಷ್ಟಿಗೊಳಗಾದಾಗ ಮದುವೆ ವಿಚಾರದಲ್ಲಿ ಒಂದಷ್ಟು ಮ್ಯಾನಿಫೆಸ್ಟೇಷನ್ ಅಥವಾ ಅದು ಸೆಟಲ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇದೆ.
ತಾರೀಕು ಹದಿನೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಂಗಳೂರಿನಲ್ಲಿ ನಿಮ್ಮ ಮನೆಯ ವಾಸ್ತು ಮಾಡಿಸಲು ಇಚ್ಛೆಯುಳ್ಳವರು ಈ ನಂಬರಿಗೆ ಕರೆ ಮಾಡಿ. ಆರಾಧ್ಯ ಆಸ್ಟ್ರೋ ಮಹಾವಾಸ್ತು ಕನ್ಸಲ್ಟೆಂಟ್ ವಿಜಯರಾಜ್ ಸಂಪರ್ಕಿಸಿ ಏಳು ಮೂರು ಐದು ಮೂರು ಮೂರು ಆರು ಒಂದು ಆರು ನಾಲ್ಕು ಎಂಟು.
ಆದ್ರೂ ಕೂಡ ಈ ಮೂಮೆಂಟ್ ಅಲ್ಲಿ ಎಲ್ಲಕ್ಕಿಂತ ಹೆಚ್ಚು ಯೋಗ ಇರುವುದು ಯಾರ ಯಾ ಯಾರಿಗೆ ಅಂದ್ರೆ ದ್ವಿಸ್ವಭಾವದ ರಾಶಿಗಳವರಿಗೆ. ಯಾರಿಗೆಲ್ಲ? ಮಿಥುನ ರಾಶಿ ಮಿಥುನ ಲಗ್ನ, ಕನ್ಯಾ ರಾಶಿ ಕನ್ಯಾ ಲಗ್ನ, ಧನು ರಾಶಿ ಧನು ಲಗ್ನ, ಮೀನ ರಾಶಿ ಮೀನ ಲಗ್ನ. ಓಕೆ, ಅರ್ಥ ಆಯ್ತಾ? ಮಿಥುನ, ಕನ್ಯಾ, ಧನು, ಮೀನ, ಲಗ್ನ ಮತ್ತೆ ರಾಶಿ ಎರಡು ಕೂಡ ಇವರಿಗೆಲ್ಲ ಬಹಳ ಪರ್ಫೆಕ್ಟ್ ಆದ ಒಂದು ಯೋಗ ಕ್ರಿಯೇಟ್ ಆಗಿದೆ ಮದುವೆಗೆ ಸಂಬಂಧಪಟ್ಟಂತೆ. ನೋಡಿ, ಬೇರೆ ಬೇರೆ ರೀತಿಯಲ್ಲಿ ರಿಸಲ್ಟ್ ಬರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಯೋಗ್ಯ ವಯಸ್ಕರಿದ್ದಾರೆ, ಸರಿ ಇಷ್ಟವರೆಗೆ ಮದುವೆಗೆ ತುಂಬಾನೇ ಒದಾಡ್ತಾ ಇದ್ದೇವೆ. ಅಥವಾ ಈ ಒಂದು ಸಮಯ ಏನಿದೆ, ಶುಕ್ರ ಗುರುವನ್ನ ಟಚ್ ಮಾಡುವಂತ ಸಮಯ, ಶುಕ್ರ ಗುರುವಿನ ಡಿಗ್ರಿಯ ಹತ್ತಿರ ಬರುವಂತ ಸಮಯ, ಶುಕ್ರ ಗುರುವನ್ನ ದಾಟಿಕೊಂಡು ಬರುವಂತ ಸಮಯ, ಇದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೇನೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರಿಗೆಲ್ಲ ಇಷ್ಟವರೆಗೆ ಮದುವೆ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಆಗಿದೆ ಅವ್ರು ಪ್ರಯತ್ನ ಮಾಡಿ. ಅದರಲ್ಲೂ ಕೂಡ ದ್ವಿಸ್ವಭಾವದ ರಾಶಿಯವರು, ಮತ್ತೊಮ್ಮೆ ಹೇಳ್ತೇನೆ ಕೇಳಿಸ್ಕೊಳ್ಳಿ, ಮಿಥುನ ರಾಶಿ ಮಿಥುನ ಲಗ್ನ, ಕನ್ಯಾ ರಾಶಿ ಕನ್ಯಾ ಲಗ್ನ, ಧನು ರಾಶಿ ಧನು ಲಗ್ನ, ಮೀನ ರಾಶಿ ಮೀನ ಲಗ್ನ, ಇವರೆಲ್ಲರಿಗೂ ಕೂಡ ಮದುವೆ ಯೋಗ ಆಲ್ರೆಡಿ ಬಂದು ನಿಂತಿದೆ. ನೀವು ಪ್ರಯತ್ನ ಮಾಡಿದಾಗ ಒಂದು ಒಳ್ಳೆ ಮ್ಯಾನಿಫೆಸ್ಟೇಷನ್ ಆಗುತ್ತೆ, ಮದುವೆ ಫಿಕ್ಸ್ ಆಗುತ್ತೆ, ಒಳ್ಳೆ ರೀತಿಯಲ್ಲಿ ಮದುವೆ ಆಗುವಂತ. ನೋಡಿ, ಈಗ ಫಿಕ್ಸ್ ಆದ್ರೆ ತುಲಾ ರಾಶಿಗೆ ಕುಜ ಬರುವಾಗ ಮೇ ಬಿ ಮದುವೆ ಕೂಡ ಆಗ್ಬೋದು ಅಂತ ಇಂಡಿಕೇಶನ್ ಇದೆ. ಸೊ ನನ್ನ ನನ್ನ ಒಂದು ಕಾನ್ಸರ್ನ್ ಏನಿದೆ, ನೀವೆಲ್ಲರೂ ಕೂಡ ಮದುವೆ ವಿಚಾರದಲ್ಲಿ ಪ್ರೊಸೀಡ್ ಆಗ್ಬೇಕಾದ್ರೆ ದಯವಿಟ್ಟು ನಿಮ್ಮ ಒಂದು ಪ್ರಯತ್ನವನ್ನ ಪ್ರಾಮಾಣಿಕ ರೀತಿಯಲ್ಲಿ ಡೆಫಿನೆಟ್ ಆಗಿ ಮಾಡಿ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ, ಇಲ್ಲಿ ಯಾವುದೇ ಪರಿಹಾರಗಳು ಬೇಕಾಗಿಲ್ಲ, ಪರಿಹಾರ ಮಾಡುವಂತ ಅಗತ್ಯ ಡೆಫಿನೆಟ್ ಆಗಿ ಇಲ್ವೇ ಇಲ್ಲ, ಅಗತ್ಯನೂ ಕೂಡ ಇಲ್ಲ. ಯಾಕಂದ್ರೆ ನಾನು ಗೋಚಾರದ ಪ್ಲಾನೆಟ್ಸ್ ಅನ್ನು ಹೇಳ್ತಾ ಇದ್ದೇನೆ, ನಿಮ್ಮ ಜಾತಕವನ್ನು ನೋಡಿ ಅಂತೂ ಹೇಳ್ತಾ ಇಲ್ಲ, ಓಕೆನಾ? ಅಥವಾ ಅಲ್ಲೇನು ಬ್ಯಾಡ್ ಇಂಪ್ಯಾಕ್ಟ್ ಉಂಟು ನಾನಂತೂ ಹೇಳ್ತಾ ಇಲ್ಲ ನಿಮ್ಗೆ, ನೀವು ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಓಕೆ, ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಆ ಯಾರಿಗೆಲ್ಲ ವಾಹನದ ಯೋಗ, ಯಾರಿಗೆಲ್ಲ ಮದುವೆ ಯೋಗ, ಓಕೆನಾ? ಸೊ ನಾನು ಹೇಳಿದ ರೀತಿಯಲ್ಲಿ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೇನೆ. ಗೆಲುವು ನಿಮ್ಮದಾಗುತ್ತೆ, ನೀವು ಗೆಲ್ತೀರಾ, ತುಂಬಾನೇ ಫೇವರಬಲ್ ಆಗುತ್ತೆ. ಹಾಗಾದ್ರೆ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.